ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಹೊಸಬ್ರು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಗಿಲ್ಲಿ ಕಾವ್ಯಗೋಸ್ಕರ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನ ನಿಮ್ಮ ಅಭಿಪ್ರಾಯದಲ್ಲಿ ತಿಳಿಸಿ. ಸೊ ನೋಡಿ, ಬಿಗ್ ಬಾಸ್ ಮನೆಯಿಂದ ಬಂದ ಕೂಡಲೇ ಇವರಿಬ್ಬರ ಕ್ರೇಜ್ ಮತ್ತು ಮೋಡಿ ಇನ್ನೂ ಕೂಡ ಆಚೆ ಬಂದಿಲ್ಲ. ಸೊ ಮೀಡಿಯಾದವರು ಕೇಳಿದ ಪ್ರಶ್ನೆಗೆ ನಮ್ಮ ಗಿಲ್ಲಿ ಉತ್ತರ ಏನಾಗಿತ್ತು? ಮೀಡಿಯಾದವರು ಏನಂತ ಕೇಳಿದರು? ಮೀಡಿಯಾದವರು, ಗಿಲ್ಲಿ ಕಾವ್ಯ ನೀವಿಬ್ಬರು ಡೈಲಿ ಫೋನಲ್ಲಿ ಮಾತಾಡ್ತೀರಾ, ಗಂಟೆಗಟ್ಟಲೆ ಹರಟೆ ಹೊಡಿತೀರಾ, ಹೌದಾ ಅಂಥೇಳಿ ಗಿಲ್ಲಿಗೆ ಕ್ವಶನ್ಸ್ನ ಕೇಳಿದ್ದಾರೆ. ಆಗ ಗಿಲ್ಲಿ ಕೊಟ್ಟ ಖಡಕ್ ಉತ್ತರ ಏನಾಗಿತ್ತು? ಆ್ಯಂಕರ್ ಕಕ್ಕ ಬಿಕ್ಕಿಯಾಗಿ ನಿಂತಿದ್ದಾರೆ. ಸೊ ಬನ್ನಿ, ಹಾಗಿದ್ರೆ ಏನು ಗಿಲ್ಲಿಯ ಒಂದು ಉತ್ತರ ಆಗಿತ್ತು ಅಂತೇಳಿ ಈ ವಿಡಿಯೋ ಒಮ್ಮೆ ನೋಡ್ಕೊಂಡು ಬನ್ನಿ.
ಹೀರೋಯಿನ್ ಆಗಿ ಹೀರೋಯಿನ್ ಆಗಿ
ಆದ್ರೆ ನಿಮ್ ಜೊತೆನೂ ಮಾತಾಡಿದೀನಿ. ನೀವು ಎಷ್ಟೆಷ್ಟು ಫೋನ್ ಮಾಡಿದ್ದೀರ ನನಗೆ, ನಾನ್ ಮಾಡಿದ್ದೀನಿ.
ಇವಾಗ ಇದು ಜಾತ್ರೆಗಳಲ್ಲಿ ಈ ತೋಲು ಬೊಂಬೆ ಅದಕ್ಕೆಲ್ಲ ನಿಮ್ಮಿಬ್ರನ್ನ ಜೋಡಿ ಮಾಡ್ತಿದ್ದಾರೆ, ಕಾವ್ಯ ಮತ್ತೆ ನಿಮ್ಮನ್ನ ಗಿಲ್ಲಿ ಅವ್ರನ್ನ ಮಾಡ್ಬಿಟ್ಟು ಓಡಿಸ್ತಿದಾರಲ್ಲ ಈ ಜಾತ್ರೆಗಳಲ್ಲಿ.
ಹಾ ಹಾ ಹಾ
ಸೊ ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಅದು ನೋಡ್ದೆ ಸಖತ್ ಖುಷಿ ಆಯ್ತು.
ಹ್ಮ್
ಈಗ ಬಿಗ್ ಬಾಸ್ ನಾನು ಆಚೆಗ್ ಬಂದಾಗ್ಲೂ ಒಂದು ಅನ್ಕೊಂಡಿದ್ದೆ, ಒಂದ್ ಬಿಡಪ್ಪ ಈ ಒಂದ್ ವಾರ ಅಂದ್ರೆ ಗೆದ್ದವನಿಗೆ ಆಚೆ ಬಂದೈತೆ ಬಿಗ್ ಬಾಸ್ ಮುಗ್ದ ಈಗ ತಾನೇ ಆಗೈತಲ್ಲ, ಒಂದ್ ವಾರ ಇರ್ತದೆ ಈ ಬಿಸಿ ಎಲ್ಲ, ಆಮೇಲೆ ಎಲ್ಲ ಮಾಮೂಲಿ ನಾರ್ಮಲ್ ಆಯ್ತದೆ, ಆ, ನಾನು ಆರಾಮಾಗಿ ಇರ್ಬೋದು ಓಡಾಡ್ಕೊಂಡು ಆ, ಅಂತ.
ಹ್ಮ್ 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 ಹ್ಮ್
ಅದು ಒಂದ್ ನೋಡಿ ಒಂದ್ ಹದಿನೈದು ಇಪ್ಪತ್ತು ದಿನ ಆದ್ರೂ ಎಲ್ಲಾರು ಒಂದ್ ಕಡೆ ಏನಾರು ಒಂದ್ ಆಯ್ತಾ ಇರ್ತದೆ. ಈಗ ನೀವ್ ಹೇಳುದ್ರಲ್ಲ, ಆ ಓಡ್ಸುದು ಎತ್ತುಗಳ ಮೇಲೆ ಕಟ್ಕೊಂಡು ಜಾತ್ರೆಲೆಲ್ಲ ಇದ್ ಮಾಡುದು, ಅದು ಬೊಂಬೆಗಳು ಕಟ್ಕೊಂಡು ಓಡ್ಸುದು ಅಂತ.
ಹ್ಮ್ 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 ಕಟ್ಕೊಂಡು ಮತ್ತೆ ಬೊಂಬೆಗಳು. ಹ್ಮ್
ಅದ್ ನಿಜವಾಗ್ಲೂ ಸಖತ್ ಖುಷಿ ಆಯ್ತದೆ. ಅಯ್ಯೋ ಇನ್ನೂ ಆಯ್ತಲ್ಲಪ್ಪ ಅಂತ.
ಹ್ಮ್ ಸರಿ, ಇವಾಗ ಈ ಟೈಮ್ ಅನ್ನೋದು.
ನಮ್.
ಇದಕ್ಕೆ ಕಮೆಂಟ್ ಸೆಕ್ಷನ್ನಲ್ಲಿ ಏನಂತ ಹೇಳಿದ್ದಾರೆ ಅಂಥೇಳಿ ನೀವೇ ನೋಡಿ. ಅವರಿಬ್ಬರಿಗೂ ಡೈಲಿ ಮಾತನಾಡಿದರೆ ಜೊತೆಯಲ್ಲಿ ಇದ್ದೆ ನಿಮಗೇನು ಕಷ್ಟ, ಕ್ಯೂಟ್ ಪೇರ್, ಆದಷ್ಟು ಬೇಗ ಒಂದಾಗಲಿ, ಇಡೀ karnataka ಕಾವ್ಯ ಇದೆ, ಸಾರಿ ಇಡೀ karnataka ಕಾಯ್ತಾ ಇದೆ. ಗಿಲ್ಲಿ ಕಾವ್ಯ ಅಭಿಮಾನಿಗಳು ಇವರಿಬ್ಬರು ಕಾಲ್ ಆದರೂ ಮಾತಾಡಿಕೊಂಡ್ರೆ ನಿಮಗೆ ಯಾಕ್ರೋ, ನಿಮ್ಮ ಜೊತೆಗೂ ಡೈಲಿ ಮಾತಾಡ್ತೀನಿ, ಏನು ಕೌಂಟರ್ ಗುರು, ಡಿ ಬಾಸ್ ಬಿಟ್ಟರೆ ಮೀಡಿಯಾಗೆ ಕೌಂಟರ್ ಗಿಲ್ಲಿನೇ. ಡಿ ಬಾಸ್ ಸರಿ, ನಿಮಗೆ ಥೂ ನಿಮಗೆ ಯಾಕೆ ಬೇಕದು, ನಿಮ್ಮದು ಏನು ಕರ್ಮ, ಮೀಡಿಯಾ ಅವನು ಯಾರ ಜೊತೆ ಆದರೂ ಡೈಲಿ ಮಾತಾಡಲಿ, ನಿಮಗೆ ಹೇಳಬೇಕಾ, ಅನಗತ್ಯ ಕುತೂಹಲ ಬೇರೆಯವರ ವಿಚಾರದಲ್ಲಿ ನಿಮಗೆ ಯಾಕೆ ಅಂತೇಳಿ. ಮೀಡಿಯಾದವರು ಮನೆ ಮೀಡಿಯಾದವರು ಮನೆ ಹಾಳು ನನ್ನ ಮಕ್ಕಳು ಅಂತ ಜನ ಸುಮ್ಮನೆ ಹೇಳಲ್ಲ. ಏನ್ರಿ ಮೀಡಿಯಾ, ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ. ಸೊ ಏನ್ರಿ ಮೀಡಿಯಾ, ನಿಮಗೆ ಯಾಕ್ರೋ ಅವರ ಏನು ಬೇಕಾದರೂ ಮಾತಾಡ್ತಾರೆ. ಇವಾಗ ಗೊತ್ತಾಯ್ತಾ ಅವರು ಫ್ರೆಂಡ್ಶಿಪ್ ಚೆನ್ನಾಗಿದೆ. ಸುಮ್ಮನೆ ನೆಗೆಟಿವ್ ಮಾಡೋರಿಗೆ ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ಆದರೂ ಮೀಡಿಯಾದವರು ಸ್ವಲ್ಪ ಪರ್ಸ್ನಲ್ ಬಿಟ್ಟು ಬೇರೆ ಕೇಳಿ. ಕರ್ಮ ನಿಮಗೆ ಯಾಕ್ರೋ, ಅವನ ಪಾಡಿಗೆ ಅವ್ರನ್ನ ಬಿಡಿ. ಯಾಕ್ರೋ ನಿಮಗೆ ಪಾಪ, ಪ್ರೈವೇಸಿ ಬಿಡಿ. ಬೆಂಕಿ ರಿಪ್ಲೈ. ಈ ಮೀಡಿಯಾಯಿಂದನೇ ಬೇರೆ ಆಗಿಬಿಡ್ತಾರೆ, ಇಲ್ಲದೆ ಇರೋ ಕ್ವಶನ್ ಕೇಳ್ತಾರೆ. ಅಲ್ಲ, ಕಾಲ್ ಮಾಡಬಾರ್ದಾ? ಹೇಗೆ ಇದು ತಪ್ಪೇನು? ಓಕೆ, ಏನಾದರೂ ಆಗಲಿ, ಅದು ಅವರ ಇಷ್ಟ ಅಲ್ವಾ? ಇದು ಮಿಂಟ್ರಿ media for a reason. Only Gilli matters, Gilli boss. Mutual ಫ್ಯಾನ್ಸ್ಗೆ ಒಂದು ಡೌಟ್ ಇತ್ತು, ಅದು ಇವತ್ತು ಕ್ಲಿಯರ್ ಆಯಿತು. ಅಂಬರೀಷ್ ಅಣ್ಣ ಆ್ಯಂಕರ್ಗಳಿಗೆ ಕಾ ಕಾಲು ಎಳೆಯೋ ಥರ ಇದೆ ಈ ವಿಡಿಯೋ. ಗಿಲ್ಲಿ ಮೂವ್ ಏನು ಸರಿ ಬಿಡು. ಗಿಲ್ಲಿ ಕಾವ್ಯ ಎಂಟ್ರಿ ಮೀಡಿಯಾ ನಿಮಗೆ ಯಾಕೆ ಬೇಕು? ಅವರು ಫೋನಲ್ಲಿ ಆದರೂ ಮಾತಾಡಿದ್ರೆ, ರಿಯಲ್ ಆಗಿ ಮೀಟಾಗಿ ಆಡಿದ್ರೆ ಮಾಡ್ತಾರೆ. ಅವರ ಪರ್ಸ್ನಲ್, ನೀವು ಅವರ ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕಬೇಡಿ. ಏನ್ರಿ media, actually Darshan sir is correct person for this media. Unnecessary questions. Gilli Kavya Bigg Boss ಮನೆಯಲ್ಲಿ ನಮ್ಮನ್ನೆಲ್ಲ ಹುಚ್ಚರು ಮಾಡಿ ಈಗ ಆರಾಮಾಗಿದ್ದಾರೆ. ಕೇಳಿ ಕೇಳಿ ಬಿಡಬೇಡಿ. ಈ ಮೀಡಿಯಾದವರಿಗೆ ಮಾಡಲು ಕೆಲಸ ಇಲ್ಲ, ಸುಮ್ಮನೆ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿದ್ದರೆ. ಹೀಗೆ ತೋರಿಸಿ ತೋರಿಸಿ ದರ್ಶನ ಅವರ ಮನೆ ಹಾಳು ಮಾಡಿದರು. ಇವಾಗ ಗಿಲ್ಲಿ ನಾನ್ಸೆನ್ಸ್ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಈ ಮೀಡಿಯಾದವರು. ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಸಾಕಷ್ಟು ಹಾರ್ಟ್ಗಳ ಸುರಿಮಳೆ. ಸೊ ನೋಡಿದ್ರಲ್ವಾ ಹೇಗಿತ್ತು ಕಮೆಂಟ್, ತಜ್ಞರ ಅಭಿಪ್ರಾಯ ಅಂತೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ. Love you all.